ಕೇರಳದ congress ಪಕ್ಷವು ಇಂಡಿಯನ್ ಯೂನಿಯನ್ Muslim ಲೀಗ್ಗೆ ಸಂಪೂರ್ಣವಾಗಿ ಶರಣಾಗಿದೆಯಂತೆ. ತನ್ನದೇ ಆದ ಅಸ್ತಿತ್ವವನ್ನ ಕಳೆದುಕೊಂಡಿರುವಂತಹ congress ಯಾವುದೇ ಸಮುದಾಯದ ನಿಷ್ಠಾವಂತ ಬೆಂಬಲವನ್ನ ಹೊಂದಿಲ್ಲವಂತೆ. ಹೀಗಂತ ಇಳವ ಸಮುದಾಯದ ನಾಯಕ ವೆಳ್ಳಪ್ಪಲ್ಲಿ ನಟೇಶನ್ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. congress ನಾಯಕರು ತಮ್ಮ ಪಕ್ಷದ ಅಸ್ತಿತ್ವಕ್ಕಾಗಿ Muslim ಲೀಗ್ನ ಮೇಲೆ ಸಂಪೂರ್ಣವಾಗಿ ಅಲ ಅವಲಂಬಿತವಾಗಿದ್ದಾರೆ. Muslim ಲೀಗ್ ಹೇಳಿದಂತೆ congress ನಾಯಕರು ಕುಣಿತಾ ಇದ್ದಾರೆ. ಮಲಪ್ಪುರಂನಲ್ಲಿರುವಂತಹ Muslim ಲೀಗ್ನ ಕೇಂದ್ರ ಕಚೇರಿಯ ಅನುಮತಿ ಇಲ್ಲದೆ congress ಪಕ್ಷದಲ್ಲಿ ಯಾರನ್ನು ನೇಮಕ ಮಾಡೋಕೆ ಅಥವಾ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲ ಅಂತ ಆರೋಪಿಸಿದ್ದಾರೆ. ಮಾಜಿ ಸಿಎಂ ಉಮ್ಮನ್ ಚಾಂಡಿ ಅವರ ಅವಧಿಯಲ್ಲಿ ಖಾತೆಗಳನ್ನ ಹಂಚಿಕೆ ಮಾಡಿದ್ದನ್ನ ಉದಾಹರಣೆಯಾಗಿ ನೀಡಿದ್ದಾರೆ. ಪ್ರಮುಖ ಖಾತೆಗಳಾದಂತಹ ಲೋಕೋಪಯೋಗಿ, ಕೈಗಾರಿಕೆ, ಶಿಕ್ಷಣ ಇವುಗಳನ್ನ Muslim ಲೀಗ್ ನಾಯಕರು ಪಡೆದುಕೊಂಡಿದ್ರು. congress ಪಕ್ಷಕ್ಕೆ ಯಾವುದೇ ಸಮುದಾಯದ ನಿಷ್ಠಾವಂತ ಬೆಂಬಲವಿಲ್ಲ. ಕ್ರಿಶ್ಚಿಯನ್ರಷ್ಟೇ kerala congress ಜೊತೆಯಾಗಿದ್ದಾರೆ. ಮೇಲ್ವರ್ಗದ ಹಿಂದೂಗಳು ಬಿಜೆಪಿಯನ್ನ ಬೆಂಬಲಿಸುತ್ತಾರೆ. congress ಪಕ್ಷವು ವಿವಿಧ ಸಮುದಾಯಗಳ ಕೆಲವರನ್ನ ಹೊಂದಿದ್ರು Muslim ಲೀಗ್ ಬೆಂಬಲವಿಲ್ಲದೆ congress ಶೂನ್ಯ. ಹಿಂದಿನ ಸರ್ಕಾರಗಳಲ್ಲಿ ಕ್ರಿಶ್ಚಿಯನ್ ಮತ್ತು Muslim ನಾಯಕರು ತಮ್ಮ ಸಮುದಾಯಗಳ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳೋಕೆ ಈಳವ ಸಮುದಾಯವನ್ನ ಕಡೆಗಣಿಸಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲೂ ಈಳವ ಸಮುದಾಯದ ವಿರುದ್ಧ ಪಾತ್ರವಿದೆ ಅಂತ ಶ್ರೀ ನಾರಾಯಣ ಧರ್ಮ ಪರಿಪಾಲನಾ ಯೋಗಂನ ಪ್ರಧಾನ ಕಾರ್ಯದರ್ಶಿ ವೆಳ್ಳಂಪಲ್ಲಿ ನಟೇಶನ್ ಗಂಭೀರ ಆರೋಪ ಮಾಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.